ನೋಡೋಣ.
ನೋಡು, ಮಾತಾಡ್ಸೋಣ ಬಾ.
ತ್ರೀ not seven ಕಲಮನ್ನು ಹೇರುತ್ತದೆ.
ಬರ್ರಿ.
ಹೌದು ಹೌದು ಹೌದು. ಬರ್ರಿ ಅಣ್ಣ, ಮಾತಾಡ್ ನೋಡೋಣ. ಇಲ್ಲ, ಇದು ಇದೇನು ಅರ್ಜಿ ಕೊಡೋದು? ಹ್ಞೂ. ಇನ್ನೂ ಒಂದೂವರೆ ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು.
ಇವರೇನಾ?
ಎಲ್ಲೈತೆ ಕಾರ್ಯಪಾಲಕ ಅಭಿಯಂತರರು, ಯೋಜನಾ ನಿರ್ದೇಶಕರು.
ಹ್ಞೂ ಹ್ಞೂ
ಇವರೇನಾ? ಓಕೆ,
ಹ್ಞೂ
ಮಾತಾಡ್ಸ್ತಾ.
ಅವ್ರೇನೋ ಮಾಡ್ತಾರೆ
ಲೈವ್ ತೋರಿಸ್ಬಿಡು
ಮೀಟಿಂಗ್ ಇದ್ದಂಗೆ ಐತೆ.
ಸರ್. ಮೀಟಿಂಗ್ ಇದೆ.
ಎಕ್ಸ್ಕ್ಯೂಸ್ ಮೀ ಸರ್.
ಒಂದೇ ನಿಮಿಷ.
ಹೌದಾ? ಒಂದು ನಿಮಿಷ.
ಹ್ಞೂ ಹ್ಞೂ ಮಾತಾಡ್ಸಿ.
ಫೋನ್ ಬಾ ಎಲ್ಲರೂ.
ಕೊಡಿ, ಲೆಟ್ರ್ ಕೊಡಿ.
ಅದು ಲೆಟರ್
ಸರ್, ಎಕ್ಸ್ಕ್ಯೂಸ್ ಮೀ, ಲೆಟ್ರ್ ಕೊಡ್ತಾ ಇದ್ದೀವಿ. ಕೊಡೋಣ, ಲೆಟ್ರ್ ಕೊಡ್ರಿ. ಯಾರು ಲೆಟ್ರ್? ಮೀಟಿಂಗ್ನವ್ರು.
ಅದು ಲೈವ್ ತೋರಿಸು, ಲೈವ್.
ಆಮೇಲೆ ಆಮೇಲೆ ಲೈವ್ ಆಮೇಲೆ.
ಸಿರುಗುಪ್ಪ, ತೆಕ್ಕಲಕೋಟೆ, ಕರಿಕೊಪ್ಪ, ಕಂಪ್ಲಿ, ಕುರುಬೂರು ಕೊಡ್ತೀನಿ, ಸಂಡೂರನ್ನು ಕೊಡ್ತೀನಿ. ಸಂಡೂರು ಯಾಕೆ? ಸಂಡೂರು ಸಬ್ಮಿಷನ್ ಆಗಿಲ್ವಾ? ಇಲ್ಲ ಸರ್, ಸಬ್ಮಿಷನ್.
ಸರ್, ಕಂಪ್ಲಿ ಮುನ್ಸಿಪಾಲ್ಟಿಯಲ್ಲಿ, ಪುರಸಭೆಯಲ್ಲಿ ನಾಲ್ಕು ನೋಡಿ ನೋಡಿ
ಲೆಟರ್ ನೋಡ್ಲಾ? ಲೆಟರ್ ನೋಡ್ಲಾ ತಾವು ಹೇಳ್ತೀರಾ?
ನೋಡಿ ಸರ್, ಆಮೇಲೆ ಹೇಳ್ತೀವಿ ಅಂತ.
ಹೇಳಿ.
ಕಂಪ್ಲಿ ಮುನ್ಸಿಪಾಲ್ ನಾಲ್ಕು ಜನ ಖಾಸಗಿ ವ್ಯಕ್ತಿಗಳು ಸರ್ಕಾರದ ಸರ್ಕಾರಿ ಜಾಗವನ್ನು ಬಳಸಿಕೊಂಡು ಮುನ್ಸಿಪಾಲ್ಟಿಯಲ್ಲಿ ಲಂಚ ವಸೂಲಿ ಮಾಡಕತ್ತಾರ. ಟ್ಯಾಕ್ಸ್ ವಸೂಲಿ ಟ್ಯಾಕ್ಸ್ ವಸೂಲಿ ಮಾಡಲಿ, ಬೇಡ ಅನ್ನಲ್ಲ. ಲಂಚ ಈಗ ನಾವು ಪಬ್ಲಿಕ್ ಹೋದ್ರಲ್ಲ, ಪಬ್ಲಿಕ್ ಟ್ಯಾಕ್ಸ್ ಕಟ್ತೀವಲ್ಲ ಸರ್, ನಾವು ಟ್ಯಾಕ್ಸ್ ಕಟ್ಟಿದ ಮೇಲೆ ಅವ್ರಿಗೆ ಲಂಚ ಯಾಕೆ ಕೊಡಬೇಕು? ಒಂದು ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಿದ್ರೆ ಐವತ್ತು ರೂಪಾಯಿ ಲಂಚ ಕೊಡ್ಬೇಕಂತ ಅವ್ರಿಗೆ. ಲೈವ್ ಲೈವ್ ಮಾಡಿದ್ವಿ ಮೊನ್ನೆ, ಲೈವ್ ತೋರ್ಸೋಣ ಸರ್ಗೆ.
ಇದು ಸರಿ, ಬರ್ದಿದ್ದೀವಿ ಇದರಲ್ಲಿ.
ಹ್ಞೂ ಕೊಡಲೇಬೇಕಂತಾರ. ಬುಜ್ಜಿ ಕುಮಾರು, ಗಣೇಶು, ಉಮೇಶು, ಇನ್ನು ಇನ್ನು ಇಬ್ಬರು ಇನ್ನೂ ಇಬ್ಬರು ಹೆಸರು ಗೊತ್ತಿಲ್ಲ ಸರ್ ನನಗೆ. ನನಗೆ ಏಳ್ನೂರು ರೂಪಾಯಿ ಕೇಳಿ ನಾನು ಕೊಡಲ್ಲ ಅಂತ ಹೇಳಿದೆ. ಕಂಟಿನ್ಯೂ ಹಂಗೆ ಮಾಡಿದರೆ ಮತ್ತೆ ನಿನ್ನೆ ಲೈವ್ ಮಾಡಿದ್ದು ಸರ್ ಎಲ್ಲವೂ. ಏ ಕೊಡಲೇಬೇಕಂದ್ರೆ ಅವರು, ಅದು ಲೈವ್ ಆಗಿದೆ, ತೋರ್ಸು ಸರ್ಗೆ.
ಸಾಕು.
ಹ್ಞೂ ಯಾವ ಸರ್?
ನೀವೇ ಮಾಡ್ಕೊಂಡು ಹೋಗ್ಬೇಕಾಗಿತ್ತು, ನೀವೇ ಫಾರಂ ಫಿಲಪ್ ಎಲ್ಲ ನೀವೇ ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಸರ್ ಒಂದು ನಿಮಿಷ ನಾನು ಹೇಳ್ತೀನಿ.
ಇದು ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ.
ಹಾಂ ಹಾಂ
ಹ್ಞೂ ಆಗಲಿ ಸರ್.
ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ.
ಹ್ಞೂ
ಅವ್ರನ್ನ ಸಹಾಯ ಪಡೆದಿರಿ, ಸಹಾಯ ಪಡೆದಿದ್ದಕ್ಕೆ ಅವ್ರು ಚಾರ್ಜ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಚಾರ್ಜ್ ಸರ್ಕಾರಿ ಕಚೇರಿ ಸರ್ ಅದು.
ಬಿಲ್ ಬಿಲ್ ಕೊಡ್ತೀವಿ.
ಹ್ಞೂ
ಆಯ್ತು, ನಾವೇ ಕುಂದಿರ್ಸಿರ್ತೀವಿ ಅಲ್ಲಿ.
ಸರ್.
ಅದು ತಗೊಳ್ಳಿ, ಸಹಾಯ ತಗೊಂಡಿದ್ದಕ್ಕೆ ಸಹಾಯ ಪದ್ಧತಿ ಆದಾಗ ಅದು ತಗೊಳ್ಳಿ.
ಹ್ಞೂ
ನಿಮಗೆ ಬರುತ್ತೆ ಅಂತ ಹೇಳಿದ್ರೆ ನೀವೇ ಫಿಲಪ್ ಮಾಡಿ ಕೊಡಿ, ಅದಕ್ಕೇನಿಲ್ಲ.
ಸರ್ಕಾರದ ಅಧಿಕಾರಿಗಳವರು
ಸರ್
ಇಲ್ಲ, ಖಾಸಗಿ ವ್ಯಕ್ತಿಗಳು.
ಖಾಸಗಿ ವ್ಯಕ್ತಿಗೆ ಎಸ್ ಎಸ್ ಫಾರಂ ತುಂಬಲಿಕ್ಕೆ ಅವಕಾಶ ಇದೆ, ಅವಕಾಶ ಇದೆ,
ಅವಕಾಶ ಇದೆ ಹಾಂ ಹಾಂ ಹಾಂ
ಖಾಸಗಿ ವ್ಯಕ್ತಿಗಳು ತಗೊಂಡಾಗ
ಅದು ಸರ್ಕಾರಿ ಕಚೇರಿ ಬಳಸೋಕೆ ಅವಕಾಶ ಇಲ್ಲಲ್ಲ ಅವ್ರಿಗೆ.
ಅವಕಾಶ ಇದೆಯಾ ಸರ್?
ಅವಕಾಶ ಇದೆ, ಅವಕಾಶ ಮಾಡಿ ಕೊಟ್ಟಿದ್ದೀವಿ ಎಲ್ಲ ಕಡೆ.
ಹ್ಞೂ ಏನಾಯಿತು ಸರ್?
ಇದು ಈಗೆಲ್ಲ ಯಾವಾಗಿಂದ ಇದು ಸ್ವಯಂ ಘೋಷಿತ ಆಸ್ತಿ ಪದ್ಧತಿ ಜಾರಿ ಆಗಿದೆ ಅವಾಗಿಂದ ಇದೆ, ಎರಡ್ ಸಾವಿರ ಮೂರ್ ನಾಲ್ಕರಿಂದ ಇದೆ ಈಗಿಂದ.
ಹ್ಞೂ ಹ್ಞೂ
ಅದು ಸರ್, ಅದು ಏನಿದ್ದು ಸರ್ಕಾರನೇ ಕೊಡ್ಬೇಕು ಅವ್ರಿಗೆ.
ಹ್ಮ್ ಯಾರಿಗೆ ಅದು ಸರ್ಕಾರ ಏನದು ಮಾಡಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ
ಯಾರಿಗೆ? ಸ್ವಯಂ ಘೋಷಿತ
ಹ್ಞೂ
ಅವ್ರಿಗೆ ಮಾಡಿ ಕೊಟ್ಟು ಕುಂದಿರ್ತಿದ್ದಾರೆ.
ಕೊಡಿ. ನಾವು ಪಬ್ಲಿಕ್ಕಿಂದ ದುಡ್ಡು ಕೇಳಬಾರ್ದು ಸರ್ ಅವರು.
ರಿಸಿಪ್ಟ್ ಅನ್ನ ಕೊಡಬೇಕು
ನಿಮ್ ಪಬ್ಲಿಕ್ ಇಂದ ನೀವು ಘೋಷಣೆ ಮಾಡಿ, ನಿಮ್ಗೆ ಬರ್ತಾ ಇದ್ರೆ ನೀವೇ ಇದು ಬರೆದು ಹಾಕಿ.
ನಾವು ಬರ್ಲಲ್ಲಂತೆ ಗ್ರಾಮೀಣದಲ್ಲಿ ಅನಕ್ಷರಸ್ಥರು ಇರ್ತಾರ ಸರ್.
ಇಲ್ಲ, ನಿಮ್ಗೆ ಇಲ್ಲಿ ನೋಡಿ, ನಿಮ್ಗೆ ಬರಲ್ಲ ನಿಮ್ಗೆ ತುಂಬಕ್ಕ ಅಂತ ಹೇಳಿದ್ರೆ ಅವ್ರು ಸಹಾಯ ಪಡೆದಿದ್ದಕ್ಕೆ ಅವ್ರನ್ನ ಇದು ಕೊಡ್ಬೇಕು.
ಅದು ನಿಮ್ಮಿಂದ ಸರ್ಕಾರದಿಂದ ಅಲ್ಲ ಸರ್, ಬರ್ಲಾರ್ದವ್ರು ಹೋಗ್ತಾರಲ್ಲ.
ನಿಮ್ಗೆ ಬರ್ತಾ ಇದ್ರೆ ನೀವು ಅವ್ರ ಹತ್ರ ಹೋಗ್ಬೇಡಿ, ನೀವೇ ಫಾರಂ ತುಂಬಿ ನೀವೇ ಕೊಟ್ಟಿ ಹೋಗಿ. ಇದು ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ.
ಆಗಲಿ ಸರ್, ಬರ್ಲಾರ್ದವರು.
ಕೇಳ್ರಿ, ಸ್ವಯಂ ನೀವು ಹೇಳಿದ್ದೇನೆ ಅದು ಅದು
ಹ್ಞೂ
ಸರ್.
ಅಂತ ಹೇಳಿದ್ರೆ ಹಂಗಲ್ಲ
ಅಲ್ಲ,
ಇಲ್ಲ ಹೇಳಿ ಸರ್, ನೀವು ಹೇಳಿ
ಸ್ವಾಮಿ.
ಒಂದು ನಿಮಿಷ ಸರ್.
ಸರ್, ಹೇಳಿ ಸರ್.
ಈಗ
ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ ಅಡಿಯಲ್ಲಿ ಆ ತರ ಇದೆ. ನೀವು ಏನ್ ಬೇಕಾದ್ರೆ ನಿಮ್ಗೆ ಎ ಬಿ ಸಿ ಡಿ ಬಂದ್ರೆ ಎ ಬಿ ಸಿ ಡಿ ಬಂದು ಕೊಟ್ಟು ಹೋಗ್ರಿ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲ ಸರ್, ಈಗ ಅವರಿಗೆ ನೇಮಕ ಮಾಡಿದ್ದು ಸರ್ಕಾರದವ್ರಿಗೆ ನೇಮಕ ಮಾಡಿದ್ದಾರೆ.
ಸರ್ಕಾರ ಅಲ್ಲ, ಪುರಸಭೆಯವರು, ನೇಮಕ ಅಲ್ಲ,
ಅವ್ರಿಗೆ ಟ್ಯಾಕ್ಸ್
ಖಾಸಗಿ
ಕೂಡಿಸಿರ್ತಾರೆ ಯಾರಿಗೆ
ಟ್ಯಾಕ್ಸ್
ವ್ಯಕ್ತಿಗಳಿಗೆ
ಪದ್ಧತಿಯನ್ನು.
ಕನ್ಸಲ್ಟೆಂಟ್ ಅಂತಂದು ತಾತ್ಕಾಲಿಕ ತಗೊಂಡಿರ್ತೈತಿ. ಒಂದು ಫಾರಂ ಫಿಲ್ ಮಾಡ್ಲಿಕ್ಕೆ ಮಿನಿಮಮ್ ಚಾರ್ಜಸ್ ಅವ್ರು ತಗೊಂತಾರ. ಅವರಿಗೆ ಅದು ಯಾರು ಕೇಳ್ರಿ, ಅವ್ರು
ತಗೊಳ್ಳಿ, ರಿಸಿಪ್ಟ್ ಅನ್ನ ಕೊಡ್ಬೋದಲ್ಲ ಅವರು.
ರೆಸಿಪ್ಟ್ ಕೊಡಂಗಿಲ್ಲ ರೀ.
ಯಾರು ಬರೀತಾರಲ್ಲ
ಏಜೆನ್ಸಿ ಟೈಪ್ ಏನಾದ್ರು
ಇಲ್ಲ ಇಲ್ಲ, ಏಜೆನ್ಸಿ ಏಜೆನ್ಸಿ ಏನಿಲ್ಲ
ಅದಕ್ಕೆ ರಿಸಿಪ್ಟ್ ಇರಲ್ಲ. ಅವ್ರಿಗೆ
ನಿಮ್ಗೆ ಗೊತ್ತಿಲ್ಲ ತಡ್ರಿ
ಅದು.
ಯಾವುದೇ ಯಾವುದೇ ತರದ ವೇತನ ಇರೋದಿಲ್ಲ, ಏನಿರೋಲ್ಲ. ನೀವೇನ್ ಕೊಡ್ತೀರಿ ಅದೇ ಅವರಿಗೆ ಸಂಭಾವನೆ.
ಸರ್, ಅದನ್ನು ತೊಗೊತಾರೆ ಸರ್ಕಾರದ್ದು.
ಅದು ಇನ್ ಕೇಸ್ ನೀವೇನಾದ್ರು ನಿಮ್ಗೆ ಬರೋದಿತ್ತಂದ್ರೆ ನೀವು ನೀವು ಫಿಲ್ ಮಾಡೋದಿದ್ರೆ
ಸರ್
ನೀವೇ ತುಂಬಿ ಕೊಡ್ರಿ ಅದಿಲ್ಲಿ.
ಅದೇ ಇಲ್ಲಿ ಹೊರಗಡೆ ಫಿಲಪ್ ಮಾಡ್ತಾರೆ, ಅವರಿಗೆ ದುಡ್ಡು ಕೊಡ್ಬೇಕು.
ಸರ್ ಒಂದು ನಿಮಿಷ ಸರ್, ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ನಾನು ಮಾತಾಡ್ತೀನಿ ಸರ್. ಕರೆಕ್ಟ್, ಅವ್ರು ನೀವು S Y S A S ಅಂತೇಳಿ ಕೂಡ್ಸಿರ್ತೀರಿ. ಈಗ ಅವರು
ಅದು ದೀರ್ಘವಾಗಿ ಮಾತಾಡ್ಬೇಕಂದ್ರೆ ಮೀಟಿಂಗ್ ಇದೆ ಸ್ವಾಮಿ, ಸ್ವಲ್ಪ ಕುಂತ್ಕೊಳ್ಳಿ, ಹಾ, ಆಮೇಲೆ ಚರ್ಚೆ ಮಾಡೋಣ ಹೇಳಿ.
ಹೌದಾ ಸರ್? ಓಕೆ ಸರ್, ಒಂದೇ ನಿಮಿಷ ಒಂದೇ ನಿಮಿಷ ಮುಗಿಸಿಬಿಡ್ತೀನಿ ಸರ್. ಈಗ ಅವರು ನೀವು ತೊಗೊಂಡಿದ್ದೀರಲ್ಲ ಎಸ್ ಎ ಎಸ್ ಅಂತೇಳಿ, ಕ ಸರ್ಕಾರದ್ದು ಕಂಪ್ಯೂಟರು, ಸರ್ಕಾರದ ವಸ್ತುಗಳನ್ನು ಆಪ್ರೇಟ್ ಮಾಡಲಿಕ್ಕೆ ಅವಕಾಶ ಇದೆಯಾ?
ಇಲ್ಲ,
ಹಾಂ, ಅದು ಇದೆ, ಅವರು ಅಂಪ ಆಪ್ರೇಟ್ ಮಾಡ್ತಾಯಿದ್ರು ಅಂತ ಇದೆ.
ಹಾ ಆಯ್ತು, ಆ ಥರ ಇದ್ರೆ ಮತ್ತೆ ಇದು ಚೀಫ್ ಆಫೀಸರ್ಗೆ ಹೇಳ್ತೀವಿ, ಪರಿಶೀಲನೆ ಮಾಡಿ ಹೇಳ್ತೀವಿ.
ಹ್ಞೂ ಸರ್, ಅದಕ್ಕೋಸ್ಕರನೇ ಅದು ನಮ್ಮ ಉದ್ದೇಶ ಮೇನ್.
ಹಾ
ನೀವು ತೊಗೊಂಡಿದ್ದೀರಿ, ಆದರೆ ಸರ್ಕಾರದ್ದು ಫೈಲ್ಸು ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕಂಪ್ಯೂಟ್ರು ಯಾವುದೇ ಆಗಲಿ ಅವ್ರಿಗೆ ಆಪ್ರೇಟ್ ಮಾಡೋದಕ್ಕೆ ಅವಕಾಶ ಇದೆಯಾ?
ಹ್ಮ್ ಏನಿದೆ, ಏನಾದ್ರೂ ಇದೆಯಾ ಫೋಟೋಸ್ ಗೀಟೋಸು ಕಂಪ್ಯೂಟರ್
ಹಾಂ
ವಿಡಿಯೋ ಇದೆ, ಲೈವ್ ವಿಡಿಯೋ ಇದೆ, ನಿಮ್ಮ ವಾಟ್ಸಪ್ಗೆ ಹಾಕ್ತೀವಿ.
ವಿಡಿಯೋ ಗೀಡಿಯೋಸ್ ಏನಾದ್ರೂ ಇದ್ರೆ ಕೊಡಿ, ಫೋಟೋಸ್ ಏನಾದ್ರೂ ಇದ್ರೆ ಕೊಡಿ.
ಇದೆ ಸರ್, ಇದೆ.
ಹ್ಮ್
ಈ ಇದ್ರ ಕಡೆ ಗ್ರೂಪಲ್ಲಿ
ತೋರ್ಸಪ್ಪ ವಿಡಿಯೋ
ಅದು ಲೆಟರ್
ಇದೆ ನೋಡು, ಕೊಡಿ.
ವಿಡಿಯೋ
ಹಾಂ ಸರ್,
ಕೊಡ್ತಿರಲ್ಲ, ಲೆಟರ್ ಕೊಟ್ಟಿದ್ದ ಜೊತೆಗೆ ಅದನ್ನ ಎನ್ಕ್ಲೋಸ್ ಮಾಡಿ
ಹಚ್ಚಿ ಕೊಡ್ರಿ ಅದಕ್ಕೆ ಒಂದು
ಅದನ್ನು ತಮ್ಮ
ಕೊಟ್ಟು
ಸಿಡಿ ಗಿಡಿ ಹಚ್ಚಿ ಕೊಡ್ರಿ. ಹಾ,
ವಾಟ್ಸಪ್ಪಿಗೆ ಹಾಕ್ತೀವಿ.
ಕೊಟ್ರೆ ಅವ್ರಿಗೆ ಅವ್ರಿಗೆ ಏನ್
ಅಲ್ಲಿ ಇಟ್ಕೊಳ್ಳಿ ಟಪಾಲ್.
ಕೊಡು.
ಕೊಡ್ಬೇಕು, ಕೊಡ್ತಾರೆ ಇಲ್ಲಿಂದಲೇ ಇದು ಮಾಡಿ
ಆ, ಈಗ ಲೈವ್ ವಿಡಿಯೋನ ಪೆನ್ ಡ್ರೈವ್ಗೆ ಹಾಕಿ ಕೊಡ್ಬೇಕಾ?
ಒಂದು ಟಪಾಲ್ದಲ್ಲಿ ಹಾಕಿ ಕೊಡಿ, ಹಚ್ಚಿ. ನಿಮ್ದು ಸಿ ಡಿ ಗಿಡಿ ಏನಾದರೂ ಇದ್ರೆ ಹಾಂ ಮಾಡ್ರಿ, ಸಿ ಡಿ ಮಾಡಿ ಹಚ್ಚಿ ಕೊಡ್ರಿ.
ಏನು ಸಿ ಡಿ ಏನು ಮಾಡಿಲ್ಲ ಸರ್. ಅಲ್ಲ, ತಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ವಾಟ್ಸಪ್ಗೆ ಹಾಕ್ಬಿಡ್ತೀವಿ ಅಂತ.
ವಾಟ್ಸಪ್ ಇಲ್ಲ, ನೀವು ಹಾಕಿ ಅಲ್ಲಿ ಕೊಡಿ, ಹಾಕೊಡಿ.
ಹಾಕಿ ವಾಟ್ಸಪ್ ನಂಬರ್ ಹಾಕಿ ಸರ್, ಅವ್ರಿಗೆ ಹಾಕಿ, ಅವ್ರ
ಇಲ್ಲ ಅಂತ.
ವಾಟ್ಸಪ್ ನಂಬರ್ ಕೊಡಿ ಸರ್.
ನಂಬರಿಗೆ ಹಾಕಿ.
ಹ್ಞೂ
ಅವ್ರು ಈಗ ನನಗೆ ಫೋನ್ ಮಾಡಿದ್ರಲ್ಲ, ಅದೇ ನಂಬರಿಗೆ ಹಾಕಿ.
ನೀವು ಸಿ ಡಿ ಗಿಡಿ ಹಾಕಿ ಕೊಡ್ರಿ ಅಲ್ಲಿ ನೋಡಿ, ಅದು ಆಮೇಲೆ ಇದು ಮಾಡ್ತಾರೆ. ದಾಖಲೆ ಬೇಕಲ್ಲ, ನಂದು ವೈಯಕ್ತಿಕ ಫೋನ್ ಆಗುತ್ತೆ, ನನ್ನ ದಾಖಲೆ ಆಗಲ್ಲ ಅದು.
ಹಾಂ ಹಾಂ
ಒಂದು ಸಿ ಡಿ ಗಿಡಿ ಒಂದು ಪೆನ್ ಡ್ರೈವ್ ಎಲ್ಲ ಹಚ್ಚಿ ಕೊಡ್ರಿ. ಹಾಂ ಹಚ್ಚಿ ಕೊಡ್ರಿ.
ಓಕೆ, ನಾವು ಮಾತಾಡೋಣ. Okay sir, thank you sir.
Okay, photo ಗಿಟೋಸ್ ಏನಾದ್ರೆ ಹಚ್ಚಿ ಕೊಡ್ರಿ,
ಅದು ಖಾಸಗಿ ವ್ಯಕ್ತಿ ಮಾಡ್ತಾ
ಹ್ಞೂ ಲೈವ್ ವಿಡಿಯೋನ ಮಾಡಿದ್ದೀವಿ.
ಹಚ್ಚಿ.
ಯಾಕೆಂದ್ರೆ ಪಬ್ಲಿಕ್ ಹತ್ರ ದುಡ್ಡು ಕೇಳೋದು ಲಂಚ ಐವತ್ತು ರೂಪಾಯಿ ಯಾವ ಅಧಿಕಾರನೂ ಇಲ್ಲ ಅವರಿಗೆ.
ನಾನು ನಿಮ್ಗೆ ಹೇಳಿದೆ ಸ್ವಾಮಿ, ಏನಂತ ಹೇಳಿದೆ ನಾನು?
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಸ್ವಯಂ ಆಸ್ತಿ ಘೋಷಣೆ ಪದ್ಧತಿ ಅಂತ ಹೇಳಿದೆ.
ಅದು ಏನೇ ಇರಲಿ ಮುನ್ಸಿಪಾಲ್ಟಿಯಿಂದ ಕೊಡಲಿ ಅವರಿಗೆ.
ಅದು ಯಾರಿಗೆ ಅವಕಾಶ ಇಲ್ಲ ಆ ಥರ ಕೊಡ್ಲಿಕ್ಕೆ.
ಪುರಸಭೆ
ಕೊಡೋಕೆ
ಸರ್, ಪಬ್ಲಿಕ್ ಹೆಂಗೆ ಕೊಡ್ತಾರೆ ಸರ್?
ಆ ಥರ ನಿಮ್ಗೆ ನೀವು ಕೊಡ್ಬೇಡ್ರಿ, ಅವ್ರ ಹತ್ರ ಹೋಗ್ಬೇಡ್ರಿ, ನೀವೇ ಸ್ವಂತ ಬಂದ್ರೆ ನೀವೇ ಲಿಖಿತ ಮಾಡಿ ಕೊಡ್ರಿ.
ಸರ್ಕಾರಿ ಕಚೇರಿಯಲ್ಲಿ ನಮಗೆ ಇಲ್ಲ, ನಾವು ಹೋಗ್ತೀನಿ. ಅನ ಅನಕ್ಷರಸ್ಥರು
ಅದೇ ಯಾರಿಗಿಲ್ಲ ಅದು ಆ ಥರ ಇದೆ. ಬ್ಯಾಂಕಲ್ಲಿ ಹೋದಾಗ ಚಾರಣೆ ಮತ್ತೆ ತುಂಬಬೇಕು, ನಿಮ್ಗೆ ಬರಲ್ಲ ಅಂತ ಹೇಳಿದ್ರೆ ಮತ್ತೆ ಯಾರನ್ನ ಸಹಾಯ ಪಡಿಬೇಕು ಅಷ್ಟೇ, ಬೇರೆ ಏನಿಲ್ಲ.
ಸರ್ ಗೊತ್ತ ಅದು ಅದು ಸಹಾಯ ಮಾಡ್ತಾರಲ್ಲ ಸರ್, ಹೊರಗಡೆ ನಿಂತ್ಕೊಂಡು ಮಾಡ್ಕೋಬೇಕು. ಸರ್ಕಾರಿ ಕಚೇರಿಗೆ ಯೂಸ್ ಮಾಡಿ
ಸರ್ಕಾರಿ ಕಚೇರಿಯಲ್ಲಿ ಕೂಡಿಸ್ಬೇಕಂತ ಅವಕಾಶ ಇದೆ,
ಹ್ಞೂ
ಅದು ಆದೇಶ ಇದೆ ಸರ್.
ಅವಕಾಶ ಎಸ್ ಇದೆ ಅವಕಾಶ.
ನಾವು ಎಲ್ಲ ಕೇಳಿದ್ವಿ, ಆದೇಶ ಪತ್ರ ಕೇಳಿದ್ವಿ, ನಾವೆಲ್ಲರೂ ಲೈವಲ್ಲೇ ಕೇಳಿದ್ವಿ.
ಇಪ್ಪತ್ತು ವರ್ಷದ ಹಿಂದೆ ಇದ್ರಿ ಅದು ತೆಗೆದು ಕೊಡ್ತಾರೆ, ನಿಮ್ಗೆ ಕೊಡ್ತಾರೆ, ಈಗಲೂ ಕೊಡ್ತಾರೆ, ಹೇಳ್ತೀವಿ.
ಅದೇನಿದ್ರೆ ಕೊಡ್ಬೇಕಲ್ಲ ಸರ್,
ಅವ್ರಿಗೆ ಕೇಳಿದ್ವಿ ನಾವು, ಆ ಥರ
ಹಾ
ಲೈವಲ್ಲೇ ಕೇಳಿದ್ವಿ ಸರ್.
ಆದೇಶ ಪತ್ರ ಏನಾದರೂ ಇದ್ದರೆ
ಹಾ
ನೀವು ತಿಳಿಸಿರಲ್ಲ ಸರ್, ಹೇಳ್ತಾರೆ ಅವ್ರು ಚೀಫ್ ಆಫೀಸರ್ಗೆ
ಸ್ವಲ್ಪ ತೋರಿಸಿ ನಮಗೆ ಅಂತ ಕೇಳಿದ್ವಿ.
ಹ್ಞೂ
ಕನ್ಸರ್ನ್ ಆಫೀಸರ್ಗೆ
ಆ ಚೀಫ್ ಆಫೀಸರ್ಗೆ ಹೇಳ್ತೇನೆ, ನಿಮ್ಗೆಲ್ಲ
ಅವ್ರು
ಹೇಳ್ತಾರೆ.
ಕೊಡ್ತಾರೆ.
ಏನು ತೋರಿಸಿಲ್ಲ ನಮಗೆ.
ಹ್ಞೂ
ಹೇಳಿ, ಸ್ಟಾರ್ಟ್ ಮಾಡಿ ಮತ್ತೆ.
ಓಕೆ,
ಅದು ಲೋಕಾಯುಕ್ತ ಬಂದು ಕೊಟ್ಟು ಬಂದೀವಿ ಸರ್.
ಕೊಡ್ರಿ ಕೊಡ್ರಿ.
ಆಯ್ತು, ಈಗ ಮೀಟಿಂಗ್ ಮಾಡ್ತಾರಂತ ಮಾಡಲಿ, ನಾವು ಆಮೇಲಿಂದ. Okay, thank you sir.
Live ಮಾಡಿ, ಲೈವ್ ಮಾಡಿ ಸರ್ ನಾವು. ಲೈವ್ ಮಾಡಿ.
ಅಂದರೆ ನೀನು ಕೇಳಿದ್ದಣ ಇಲ್ಲಿ ಸ್ವಯಂ ಘೋಷಿತ ಅಂತ ಹೇಳಿದ್ದು ಕರೆಕ್ಟ್ ಐತಿ. ಏನಂದರೆ ಅವ್ರ ಆಪ್ಷನ್ಸ್ ಐತೆ ಅಂತಂದ್ರೆ ಅದು ಓಕೆ.
ಆಪ್ಷನ್ಸ್ ಇದೆ ಅಂತ
ಅದು ಇರಲಿ, ಲಂಚ ಕೇಳಂಗಿಲ್ಲ,
ನೀನು ನೀನು
ಆಫೀಸ್.
ಪಬ್ಲಿಕ್ ಹತ್ರ ದುಡ್ಡು ಕೇಳಂಗಿಲ್ಲ. ಅದು ಬೇಕಾ ಸುಳ್ಳು ಹೇಳಕತ್ತಾರೆ ಇವರು.
ಹೊರೆ ಫೋನ್ ಹೊರೆ ಫೋನ್ ಹೊರೆ ಫೋನ್.
ಸುಮ್ಮನೆ.
ಸರ್ಕಾರದ ಕೆಲಸದಲ್ಲಿ ಅವ್ರು ಕುತ್ಕೊಂಬಕ್ಕೆ ಅಧಿಕಾರ ಐತಂತೆ. ಆದರೆ ಅಣ್ಣ ಹೇಳಿದ್ ನೋಡು, ಲ್ಯಾಪ್ಟಾಪು ಇವು ಇದು ಯಾವ್ದನ ಅಧಿಕಾರಿಗಳು ಫೈಲ್ ಮುಟ್ಟಂಥ ಅಧಿಕಾರ ಅವ್ರಿಗಿಲ್ಲ. ಅವ್ರಿಗೆ ಏನು ಮಾಡಬೇಕು, ನಾನು ಕೊಟ್ಟೆ ಅರ್ಜಿ ಹಿಂಗೆ ಬರೆಯಪ್ಪ ಅಂದ್ರೆ ಅದ್ರ ಪ್ರಕಾರ ಅವ್ರು ಬರೆಯೋಂಥದ್ದು ಮಾತ್ರ ಇರೋದು.
ಅದನ್ನ ಅಲ್ಲಿ ರೂಲ್ಸ್ ಪ್ರಕಾರ ಹಣ ಸರ್ಕಾರಿ ಕಚೇರಿ ಇದಾರಲ್ಲಪ್ಪ, ಪಬ್ಲಿಕ್ಕಿಂದ ದುಡ್ಡು ಕೇಳಬಾರ್ದು.
ಅದ್ರಾಗ ಅದೀವಿ ಸರ್. ಅದೇ ನಿನ್ನೆ ಸರ್ಕಾರಿ ವಾಹನ ಇದಾಯ್ತಾ, ಕೊಳಗ ಗ್ರಾಮ ಸಭೆಗೆ ಹೋಗಿದ್ವಿ.
ಅವ್ರು ಏನನ್ನು ಕೇಳಂಗಿದ್ರೆ ಪುಕ್ಸಟ್ಟೆ ಕೊಡ್ಬೇಕು.
ಇವತ್ತಿನ ಡಿ ಸಿ ಆಫೀಸ್ ತಕ ಅದೀವಿ.
ಏ ಹಂಗಲ್ಲ, ನೀನು ಹೇಳಿದ್ದು ಕರೆಕ್ಟೇ, ಆದ್ರೆ ಕರೆಕ್ಟೇ ಅದರಲ್ಲಿ ಆ ಥರನೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ.
ಹ್ಞೂ ನಾಟಕ ಆಡ್ತಾರೆ ಇವರು.
ನಾಟಕ ಅಂದ್ರೆ ಅದು ಏನೈತಿ ಎರಡು ಸಾವಿರದ ಮೂರರಾಗ ಆಯ್ತು ಅಂತ ಹೇಳಿದ್ರು, ಆದೇಶ ಕೊಡ್ತೀವಿ ಅಂತ ಹೇಳ್ಯಾರಲ್ಲ, ಅದನ್ನ ನೋಡಲಿ ಬಿಡು, ನೋಡೋಣ.
ಹತ್ತು ದಿನಕ್ಕೆ ಒಂದು ಸಾರಿ, ಹದಿನೈದು ದಿನಕ್ಕೆ ಒಂದು ಸಾರಿ, ತಿಂಗ್ಳಾಗ ಮೂರು ಸಾರಿ,
ನೋಡೋಣ ನೋಡೋಣ.
ಇವಾಗ ಅದನ್ನೊಂದು ನಾವು ಹೆಚ್ಚಿಗೆ ವಾದ ಮಾಡಿ, ನೀನು ವಾದ ಮಾ ವಾದ ಮಾಡಿದೆ ಅಣ್ಣ ಕರೆಕ್ಟ್ ಏನಂತ ಸರ್ಕಾರಿ ಲ್ಯಾಪ್ಟಾಪು ಸರ್ಕಾರಿ ಫೈಲ್.
ವಾರಕ್ಕೆ ಒಂದು ಸಾರಿ ಅಂದ್ರೆ ಬಜೆಟು ನಾವು ಅಲ್ಲಿ ಒಂದು ಇಲ್ಲಿ.
ಹಿಡಿದಿರಲ್ಲ ಸೀನಾ, ಅದ್ರಾಗ ಇಟ್ಟಿರಿ.
ನಡೆಕಲ್ಲ.
ಹ್ಞೂ, ಈಗ ಮೆಮ್ಮ
ಲೈವ್ ವಿಡಿಯೋ ಇದ್ರೆ ಸತಿ ಇವ್ರು ಇದು ಕೇಳ್ತಾರಲ್ಲ ಮಾವ.
ಹಾಂ, ಅಲ್ಲ, ಅದನ್ನು ಹಾಕ್ಕೊಡ್ರಿ ಅಂತ ಕೇಳ್ತಾರೆ.
ಲೈವ್ ವಿಡಿಯೋ ಇದ್ರೆ. ಹಾಂ.
ಹಾಕಿ ನಮಗೆ ಮೆಮೊರಿ ಚಿಪ್ ಯಾವ್ದಕ್ಕನ ಹಾಕಿ ಕೊಡ್ರಿ ಅಂತ ಕೇಳ್ತಾರೆ.
ವಾಲಕ್ಕಪ್ಪ.
ಒಂದು ಸಿನ ಲೈವ್ ವಿಡಿಯೋ ಇದ್ರೆ ಮತ್ತು ಅವ್ರಿಗೆ ಬೇಕಲ್ಲ. ಲೈವ್ ವಿಡಿಯೋ ಇದ್ರೆ ವಾಟ್ಸಪ್ಪಿಗೆ ಬೇಡ, ನನ್ನ ಪರ್ಸ್ನಲ್ ನಂಬರ್ ಇರುತ್ತೆ.
ಹಾಂ, ಆಫೀಸ್ ನಂಬರ್ ಇಲ್ಲ.
ಇಲ್ಲ ಅಂತ ಹೇಳ್ತದನಲ್ಲ.
ಯಾರು ಸರ್ನ ಜಿರಾಕ್ಸ್ ಮಾಡ್ಸ್ಕೊಂಡ್ ಮತ್ತೆ.
ಓ ನಿನ್ನ.
ಏನು ಮಾತಾಡಕ್ಕೆ ಅದಕ್ಕೆ.